ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ರಾಜೇಂದ್ರನಗರದಲ್ಲಿರುವ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ನಡೆದ 76ನೇ ಗಣರಾಜ್ಯೋತ್ಸವದಲ್ಲಿ ಮಂಗಳಮುಖಿಯರಾದ ಟ್ರಾನ್ಸ್ ರಮ್ಯಾರವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಯಾವುದೇ ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸರ್ವರು ಸಮಾನರು ಎಂಬ ತತ್ವದ ಅಡಿಯಲ್ಲಿ ಇಂದು ಮಂಗಳಮುಖಿಯರಿಂದ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಇದೇ ವೇಳೆ ಮುಖ್ಯ ಅತಿಥಿಗಳಾದ ಟ್ರಾನ್ಸ್ ರಮ್ಯಾ ಅವರನ್ನು ಅಭಿನಂದಿಸಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಟೋನಿ ಪೌಲ್ ರಾಜ್ ರವರು ಮಾತನಾಡಿ, ಈ ನಾಡಿನ ಪ್ರತಿಯೊಬ್ಬರನ್ನು ಸಹ ಸಮಾನತೆಯಿಂದ ಮತ್ತು ಗೌರವದಿಂದ ಕಾಣಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಮತ್ತು ಶಿಕ್ಷಕರು, ಕಾಲೇಜಿನ ಉಪನ್ಯಾಸಕರು ಹಾಗೂ ಪ್ರಶಿಕ್ಷಣಾರ್ಥಿಗಳು ಇದ್ದರು.
ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ದೇವರು ನಿಮಗೆ ಆಯುಷ್ಯ ಕೊಟ್ಟು ಕಾಪಾಡಲಿ. ಎಲ್ಲ ರೀತಿಯ ಮಕ್ಕಳು ಒಳ್ಳೆ ಅಪ್ಪ ಅಮ್ಮ ಚೆನ್ನಾಗಿ ಸಾಕಿರ್ತೀನಿ, ಗುರುಗಳು ಹೇಳ್ದಂಗೆ ಕೇಳ್ಕೊಂಡು ಒಳ್ಳೆ ರೀತಿ ಸ್ಟೇಜಲ್ಲಿ ಬೆಳವಣಿಗೆ ಆಗ್ಬೇಕಂತ ಇಷ್ಟಪಡ್ತೀನಿ.
I wish you 76th Republic Day and 75th of the Constitution Day. Doctor B R. Ambedkar ಅವರ ಆಶಯ ಏನಿತ್ತು? ಯಾವುದೇ ಧರ್ಮ, ಜಾತಿ, ಭಾಷೆ, ಲಿಂಗ ತಾರತಮ್ಯವಿಲ್ಲದೆ ಈ ಪುಣ್ಯ ಭೂಮಿಯಲ್ಲಿ ಜನಿಸುವ ಪ್ರತಿಯೊಬ್ಬರು ಕೂಡ ಸಮಾನರು. ಬಹುಶಃ ಅದನ್ನ ನಾವು ಇವತ್ತು ಬಹಳ ಅರ್ಥಪೂರ್ಣವಾಗಿ ಇವತ್ತು ನಾವು ಆಚರಿಸಿದ್ದೇವೆ ಒಂದು ಸಮಾಧಾನ ನನಗಿದೆ. ಕಾರಣ ಅವರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಶಯ ಏನಿತ್ತು? ಸರ್ವರು ಕೂಡ ಸಮಾನತೆ. ಆ ಸಮಾನತೆಗೆ ಇವತ್ತು ಒಂದು ಅರ್ಥವನ್ನು ಕೊಟ್ಟಿದ್ದೇವೆ. ಸೊ ಈ ನಮ್ಮ ಕರೆಗೆ ಹೋಗೊಟ್ಟು ಕೆಲಸ ಕಾರ್ಯಗಳ ಒತ್ತಡವಿದ್ದರೂ ಕೂಡ ಸೊ ಕುಮಾರಿ ಟ್ರಾನ್ಸ್ ರಮ್ಯರವರು ಈ ಕಾರ್ಯಕ್ರಮ ಆಗಮಿಸಿ ಬಹುಶಃ ನನ್ನ 25 ವರ್ಷದ ವೃತ್ತಿ ಜೀವನದ ಬದುಕಿನಲ್ಲಿ ಇವತ್ತು ಬಹಳ ತೃಪ್ತಿಯನ್ನು ತಂದಿದೆ ಅಂತ ನಾನು ವೈಯಕ್ತಿಕವಾಗಿ ಭಾವಿಸ್ತೇನೆ. ಕಾರಣ, ಇಡೀ ಭಾರತ ದೇಶದಲ್ಲಿ ಯಾರು ಮಾಡದೇ ಇರತಕ್ಕಂತ ಒಂದು ಕಾರ್ಯವನ್ನ ಇವತ್ತು ಟ್ರಾನ್ಸ್ ರಮ್ಯವರು ಧ್ವಜಾರೋಹಣ ಮಾಡೋದ್ರ ಮುಖಾಂತರವಾಗಿ ಇಡೀ ದೇಶಕ್ಕೆ ಅವರು ಮಾದರಿಯಾಗಿದ್ದಾರೆ. ಅವರು ಕೂಡ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರ ಕಲೆಗೆ ಬೇಕಾದಂತಹ ಒಂದು ಬೆಲೆ ಇನ್ನೂ ಉನ್ನತವಾಗಿ ಸಿಕ್ಕಲಿ, ಇನ್ನೂ ಉನ್ನತ ಉನ್ನತ ಪ್ರಶಸ್ತಿಗಳು ತಮಗೆ ಸಿಕ್ಕಲಿ ಅನ್ನೋದೇ ನಮ್ಮ ಸಂಸ್ಥೆಯ ಆಶಯ. So now the student can go up, okay, for the preparation of cultural program. Okay, thank you.